ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಥಸಪ್ತಮಿ ಐತಲ್ಲ, ಹಾಗೆ ಬೆಳಗ್ಗೆನೆ ಎಲ್ಲರದು ಸ್ನಾನನೂ ಆಯಿತು. ನಾನು ದೇವ್ರ ಮನೆಲ್ಲ ರೆಡಿ ಮಾಡಿ ದೇವ್ರ ದೀಪ ಎಲ್ಲ ಹಚ್ಚಿ ನಾನು ಪೂಜೆ ಮಾಡಿದೆ. ಇವತ್ತು ರಥಸಪ್ತಮಿ ಐತಲ್ಲ, ನಮ್ಮೂರಲ್ಲಿ ಬೆಟ್ಟದ ಜಾತ್ರೆ ಐತೆ, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಎಲ್ಲರೂ ರೆಡಿ ಆಗಿದ್ದೀವಿ. ಟೈಮು ಆಗಲೇ ಒಂದು ಹನ್ನೊಂದುವರೆ ಆಗಿತ್ತು. ಇವಾಗ ಜಾತ್ರೆ ನಡೀತೈತಲ್ಲ, ಅಲ್ಲಿಗೆ ಬಂದ್ವಿ. ನಾನು ಈ ಜಾತ್ರೆಗೆ ಮಾತ್ರ ಒಂದು ವರ್ಷನೂ ಮಿಸ್ ಮಾಡ್ದೇನೆ ಹೋಗಿದ್ದೀನಿ. ಈ ಬೆಟ್ಟ ಬಂದು ನಮ್ಮೂರ ಹತ್ರನೇ ಇರೋದು, ಹುಲುಕುಡಿ ಬೆಟ್ಟ ಅಂತ. ಇಲ್ಲಿರೋ ದೇವ್ರು ಬಂದು ವೀರಭದ್ರ ಸ್ವಾಮಿ ಮತ್ತೆ ಭದ್ರಕಾಳಮ್ಮ. ಆಗ್ಲೇ ಬೆಳಗ್ಗೆಯಿಂದನೇ ಎಷ್ಟೊಂದು ಜನನು ಬೆಟ್ಟ ಹತ್ತಕ್ಕೂ ಸ್ಟಾರ್ಟ್ ಮಾಡವ್ರೆ. ನಾವಿವತ್ತೇನು ಬೆಟ್ಟ ಹತ್ತುತ್ತಾ ಇಲ್ಲ, ಇಲ್ಲೇ ತೇರ್ ಹತ್ರ ಹೋಗ್ಬಿಟ್ಟು ಅಲ್ಲೇ ಪೂಜೆ ಮಾಡಿಸ್ಕೊಂಬರೋದು. ಬೆಟ್ಟದ ಮೇಲೆ ಇರೋದು ದೇವಸ್ಥಾನ ವೀರಭದ್ರ ಸ್ವಾಮಿದು ಮತ್ತೆ ಭದ್ರಕಾಳಮ್ಮ ಅವ್ರದ್ದು. ಇಲ್ಲೇ ಮೇಲ್ಗಡೆ ಬೆಟ್ಟದ ಮೇಲೆ ಒಂದು ಕಲ್ಯಾಣಿನೂ ಐತೆ. ಮೆರವಣಿಗೆ ದೇವ್ರು ಇರ್ತತಲ್ಲ, ಅದನ್ನ ತೇರಲ್ಲಿ ತಂದಿಟ್ಟಿರ್ತಾರಲ್ಲ, ನಾವು ಅದಕ್ಕೆ ಪೂಜೆ ಮಾಡಿಸೋದು. ಈ ಬೆಟ್ಟಕ್ಕೆ ಯಾರಾದ್ರೂ ಅಂಟು ಮುಂಟಾಗಿರೋರು ಮತ್ತೆ ಏನಾದ್ರೂ ಸೂತ್ಕ ಇರೋರು ಆ ಥರ ಎಲ್ಲ ಇದ್ದವ್ರು ಏನಾದ್ರು ಹೋದ್ರೆ ಮಧ್ಯದಲ್ಲೇನೆ ಒಂದ್ ಸ್ವಲ್ಪ ಅರ್ಧ ಮೆಟ್ಲು ಹತ್ತುತ್ತೀವಲ್ಲ, ಅಲ್ಲೇನೆ ಒಂದ್ ಸ್ವಲ್ಪ ಜೇನ್ ಕಟ್ಟಿರೋ ಜೇನ್ ಗೂಡು ಐತೆ. ಹಂಗ ಆ ಥರ ಇರೋರು ಯಾರಾದ್ರೂ ಮೆಟ್ಲುಗಳು ಹತ್ತಿ ಬೆಟ್ಟ ಹತ್ತಿ ಹೋಗೋವಾಗ ಮಧ್ಯದಲ್ಲೇನೆ ಜೇನ್ ಎದ್ದಾಳ್ತವೆ ಅಂತ ಹೇಳೋರು ನಮ್ಮ ಅಜ್ಜಿ ಮತ್ತೆ ನಮ್ಮ ತಾತ. ನಾವಿಲ್ಲಿ ಎಲ್ಲ ವರ್ಷನೂ ಜಾತ್ರೆಗೆ ಬಂದಿದ್ದೀವಿ. ನಾನಾದ್ರೆ ಒಂದ್ ಎರಡರಿಂದ ಒಂದ್ ಮೂರ್ ಸರಿ ಅಷ್ಟೇ ಈ ಬೆಟ್ಟ ಹತ್ತಿರೋದು. ಈ ಬೆಟ್ಟದ ಜಾತ್ರೆ ಬಂದು ಘಾಟಿ ಜಾತ್ರೆ ಆಗ್ತತಲ್ಲ, ಅದಾಗ ಕರೆಕ್ಟಾಗಿ ಒಂದ್ ತಿಂಗ್ಳಿಗೇನೆ ಇಲ್ಲಿ ಜಾತ್ರೆ ನಡೆಯೋದು ರಥಸಪ್ತಮಿ ದಿನ. ಇಲ್ಲಿ ಹುಲುಕುಡಿ ಬೆಟ್ಟದಲ್ಲಿರೋ ವೀರಭದ್ರ ಸ್ವಾಮಿ ಮತ್ತೆ ಭದ್ರಕಾಳಮ್ಮ ಅವರು ಸಖತ್ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಇಲ್ಲೂ ಅಷ್ಟೇ ಮೊದಲು ಗರುಡ ಬಂದು ತೇರಿನ ಸುತ್ತ ಪ್ರದಕ್ಷಿಣೆ ಹಾಕಿದ ಮೇಲೆನೆ ತೇರ್ ಎಳೆಯೋದು. ನಾವು ತೇರ್ ಎಳೆಯೋ ಟೈಮ್ಗೆನೆ ಇಲ್ಲಿಗೆ ಬಂದ್ವಿ. ಇವತ್ತು ಜನ ಜಾಸ್ತಿನೇ ಇದ್ರಲ್ಲ, ತೇರ್ ಎಳಿತಿದ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ಜನ ಜಾಸ್ತಿ ಇದ್ರು. ತೇರ್ ಒಂದು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿತ್ತು ನಾನು. ಮೊದಲು ಜಾತ್ರೆಗೆ ಬರ್ತಿದ್ರಲ್ಲ ಆ ಥರ ಅಷ್ಟೊಂದು ಜನ ಎಲ್ಲ ಏನು ಬರಲ್ಲ ಇವಾಗ ಜಾತ್ರೆಗೆ. ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಹೋದಾಗ ಕಾಲಿಕ್ಕಾಕು ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ಜನ ಇರ್ತಿದ್ರು. ಇವಾಗ ಇವಾಗ ಜನ ಬರೋದು ಕಮ್ಮಿ ಆಗೋರು ಜಾತ್ರೆಗಳಿಗೆ. ತೇರ್ ಒಂದು ಸ್ವಲ್ಪ ದೂರ ಎಳೆದ್ಮೇಲೆ ಮತ್ತೆ ತಿರ್ಗಾ ಆ ಜಾಗಕ್ಕೇನೆ ತಂದು ನಿಲ್ಲಿಸ್ತಾರೆ. ಇಲ್ಲಿ ಡೋಲ್ ಕುಣಿತ ಮತ್ತೆ ಈ ಕಡೆ ವೀರಭದ್ರ ಸ್ವಾಮಿ ಡ್ಯಾನ್ಸು ಆಡಿಸ್ತಾ ಇದ್ರು. ವೀರಭದ್ರ ಸ್ವಾಮಿ ಡ್ಯಾನ್ಸ್ ಆಡಿಸ್ತಾ ಇದ್ರಲ್ಲ, ಅಲ್ಲಿ ಜಾಸ್ತಿ ಜನ ಇದ್ರು, ಅಲ್ಲಿ ವಿಡಿಯೋ ಮಾಡ್ಕೊಂಡ್ಲಿಲ್ಲ. ವೀರಭದ್ರ ಸ್ವಾಮಿ ವೇಷ ಹಾಕಿರೋರು ಮತ್ತೆ ಕಳಸ ಎಲ್ಲ ಎತ್ಕೊಂಡ್ ಕುಣಿತಾರಲ್ಲ, ಅದು ಇನ್ನೂ ಚೆನ್ನಾಗಿತ್ತು. ಆದ್ರೆ ಅದನ್ನೇ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಎಲ್ಲ ವರ್ಷನೂ ಅಷ್ಟೇ ಇಲ್ಲಿ ಜಾತ್ರೆನ ಚೆನ್ನಾಗಿ ಮಾಡ್ತಾರೆ. ಇಷ್ಟು ವರ್ಷದಲ್ಲಿ ನಾವು ಒಂದು ವರ್ಷನೂ ಮಿಸ್ ಮಾಡ್ದೇನೆ ಬಂದಿದ್ದೀವಿ ಜಾತ್ರೆಗೆ. ಇವಾಗ ನಮ್ಮ ಫ್ಯಾಮಿಲಿಯರು ಎಲ್ಲರೂ ಬಂದಿದ್ವಲ್ಲ, ಒಂದ್ ಸ್ವಲ್ಪ ಹೊತ್ತು ಡೋಲು ಕುಣಿತ ಅವನ್ನೆಲ್ಲ ನೋಡ್ಕೊಂಡು ಅಲ್ಲೇ ನಿಂತಿದ್ವಿ. ಇವ್ರು ಯಾವ ಊರ್ ಕಡೆಯವರು ಅಂತ ಗೊತ್ತಿಲ್ಲ, ಡೋಲ್ ಕುಣಿತ ಅಂತೂ ಚೆನ್ನಾಗಿ ಮಾಡಿದ್ರು. ನಾನು ಚೆನ್ನಾಗಿ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾನು ಒಂದ್ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ, ಯೂಟ್ಯೂಬಿಗೆ ವ್ಲಾಗ್ ಜೊತೆ ಅಪ್ಲೋಡ್ ಮಾಡೋಣ ಅಂತ. ತೇರ್ನ ಅವಾಗ ಒಂದ್ ಸ್ವಲ್ಪ ಮುಂದಕ್ಕೆ ಎಳ್ಕೊಂಡು ಹೋಗಿದ್ರಲ್ಲ, ಇವಾಗ ರಿಟರ್ನ್ ಎಲ್ಲಿ ನಿಲ್ಸಿದ್ರು ಅಲ್ಲಿಗೇನೆ ತೇರ್ ತಗೊಂಬರ್ತಾ ಇದ್ರು. ತೇರ್ ತಾಂಡು ರಿಟರ್ನ್ ಬರ್ತಾವ್ರೆ. ಆದ್ರೆ ತೇರ್ ಒಳಗಿದ್ರಲ್ಲ ಅವ್ರಿಗಂತೂ ಜನಗಳು ಬಾಳೆಹಣ್ಣಲ್ಲಿ ತೇರ್ಗೆ ಎಸೆಯೋದ್ ಬಿಟ್ಟು ತೇರ್ ಒಳಗಿದ್ರಲ್ಲ ಜನ ಅವ್ರಿಗೆ ಎಸಿತಾವ್ರೆ. ತೇರೆಲ್ಲ ಎಳೆದ್ಮೇಲೆ ಅಲ್ವಾ ಪೂಜೆ ಮಾಡೋದು. ನಾವು ಇವಾಗ ತೇರೆಲ್ಲ ಎಳ್ಕೊಂಡೋಗಿ ಆಮೇಲೆ ಬಂದಿಲ್ಲಿ ನಿಲ್ಸಿದ್ಮೇಲೆ ಪೂಜೆ ಮಾಡ್ಸೋಣ ಅಂತೇಳಿ ನಾವು ಅಲ್ಲೇ ತೇರು ಎಳೆದು ಮತ್ತೆ ಅಲ್ಲಿಗೆ ತಗೊಂಬಂದು ನಿಲ್ಸೋವರೆಗೂ ಇಲ್ಲೇ ನಿಂತಿದ್ವಿ.
ಪೂಜೆ ಐಟಮ್ ಎಲ್ಲ ಇಲ್ಲೇ ಸಿಗ್ತವೆ. ನಾವು ಇವಾಗ ಪೂಜೆಗೆ ಏನೇನು ಬೇಕೋ ಎಲ್ಲ ತಗೊಂಡು ತೇರ್ ಹತ್ರ ಬಂದ್ವಿ ಪೂಜೆ ಮಾಡ್ಸೋಕ್ಕೆ. ಇವತ್ತು ಸಂಡೇ ಅಲ್ವಾ, ಒಂದು ಸ್ವಲ್ಪ ಜನ ಜಾಸ್ತಿನೇ ಇದ್ರು. ದೇವ್ರ ಪೂಜೆಗೂ ಎಲ್ಲ ಕೊಟ್ಟು ಪೂಜೆನೂ ಮಾಡಿಸಿದ್ವಿ. ಪೂಜೆ ಮಾಡಿಸ್ಕೊಂಡು ಇಲ್ಲೇ ಈ ಕಡೆ ಬೈಲಲ್ಲಿ ಕೊಪ್ಪಲುಗಳು ಹಾಕವ್ರೆ, ಅಲ್ಲಿಗೆ ಬಂದ್ವಿ. ಅಂದರೆ ದೇವ್ರ ಹರಕೆಗಳೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಮನೆ ದೇವ್ರು ಇರೋರು ಮತ್ತು ದೇವ್ರ ಹರಕೆ ಮಾಡ್ಕೊಂಡಿರೋರು ಈ ಕಡೆ ಪೆಂಡೋಲ ಎಲ್ಲ ಹಾಕಿ ಬರೋ ಭಕ್ತರಿಗೆಲ್ಲ ಅಡುಗೆ ಮಾಡಿಸ್ತಾ ಇರ್ತಾರೆ. ಊಟ ತಿನ್ನೋಣ ಅಂತೇಳಿ ಇವಾಗ ಇಲ್ಲಿಗೆ ಬಂದ್ವಿ. ಊಟಕ್ಕೆ ನಾವು ಪಂಕ್ತಿ ಊಟ ಹಾಕ್ತಾ ಇದ್ರಲ್ಲ ಅಲ್ಲಿಗೆ ಬಂದ್ವಿ. ಆ ಕಡೆ ಇನ್ನು ಪ್ಲೇಟಲ್ಲಿ ಕೊಡ್ತಾರಲ್ಲ ಆ ಥರ ಕೊಡ್ತಿದ್ರು. ನಾವು ಪಂಕ್ತಿ ಊಟ ತಿನ್ನೋಣ ಅಂತೇಳಿ ಇಲ್ಲಿಗೆ ಬಂದ್ವಿ. ಇಲ್ಲೂ ಒಂದು ಸ್ವಲ್ಪ ಪಂಕ್ತಿ ಊಟ ಹಾಕ್ತಿರೋದ್ರಿಂದ ಜನ ಜಾಸ್ತಿನೇ ಇದ್ರು. ನಾವು ದೇವ್ರ ಪ್ರಸಾದ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಾಯ್ದು ಇಲ್ಲೇ ತಿಂತಾ ಇದ್ದೀವಿ. ಊಟಕ್ಕೆ ಹೆಸರುಬೇಳೆ ಮತ್ತೆ ಪಾಯಸ, ಬೂಂದಿ, ಹುಳ್ಳಿಕಾಯಿ ಪಲ್ಯ ಮತ್ತೆ ಸಂಡಿಗೆ, ಪುಳಿಯೋಗರೆ, ಮುದ್ದೆ, ಕಾಳುಳಿ, ಅನ್ನ, ರಸಮು ಎಲ್ಲ ಅಡುಗೆನೂ ಅಷ್ಟೇ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾಡ್ಕೊಂಡು ಇವಾಗ ಜಾತ್ರೆಗೆ ಓಡಾಡೋಣ ಅಂತೇಳಿ ಬಂದ್ವಿ. ಇವತ್ತು ಭಾನುವಾರ ಅಲ್ವಾ, ಜನಗಳು ಇನ್ನೂ ಜಾಸ್ತಿ ಬರ್ತಾನೆ ಇದ್ರು. ಹಂಗೆ ಎತ್ತಿನ ಜಾತ್ರೆ ನಡೆದಿತ್ತಲ್ಲ, ಅದ್ರ ಹಸುಗಳು ಬಂದಿದ್ದ ಜಾತ್ರೆಗೆ. ನನ್ನ ಮಗ ನೋಡಬೇಕು ಅಂದ್ರು ಹಸುಗಳ್ನ, ಅದಕ್ಕೆ ನೋಡೋಣ ಅಂತೇಳಿ ಬಂದ್ವಿ. ಇವಾಗ ಇಲ್ಲಿಗೆ ಚಿಕ್ಕ ಹಸು ಐತಲ್ಲ ಅದನ್ನ ಮಾತ್ರ ಅಷ್ಟೇ ನೋಡ್ ಮುಟ್ಟು ಮಾತಾಡಿಸ್ತಾ ಇದ್ದಿತ್ತು ನನ್ನ ಮಗ. ಆ ಕಡೆ ದೊಡ್ಡ ದೊಡ್ಡವಿತ್ತು, ಆ ಕಡೆಗೆಲ್ಲ ಹೋಗ್ಲಿಲ್ಲ. ಆ ಕಡೆ ಜಾಸ್ತಿ ದೊಡ್ಡವವೆ, ಆ ಕಡೆಗೆ ಹೋಗೋದು ಬೇಡ ಅಂತ ಹೇಳ್ತಾ ಇದ್ರು ಇವರಿಬ್ರು. ಅದಕ್ಕೆ ಆ ಕಡೆಗೆಲ್ಲ ಹೋಗ್ಲಿಲ್ಲ. ಇಲ್ಲೇ ಚಿಕ್ಕ ಎರಡು ಹಸು ಕಟ್ಟಾಕಿದ್ರಲ್ಲ, ಇಲ್ಲೇ ಅವನ್ ಮಾತ್ರ ನೋಡ್ಕೊಂಡು ಒಂದ್ ಸ್ವಲ್ಪ ವಿಡಿಯೋನು ಕ್ಯಾಪ್ಚರ್ ಮಾಡ್ಕೊಂಡ್ ಬಂದ್ವಿ. ಇವರಿಬ್ರು ಜಾತ್ರೆಯಲ್ಲಿ ಸರಗಳು ಬೇಕು ಅಂತ ಹೇಳಿ ಸರ ತಗೊಂಡ್ರು. ಜಾತ್ರೆಯಲ್ಲೆಲ್ಲ ಒಂದ್ ಸ್ವಲ್ಪ ಹೊತ್ತು ಓಡಾಡಿದ್ವಿ. ಹನ್ನೆರಡು ಗಂಟೆಗೆ ಬಂದಿತ್ತು ಇಲ್ಲಿಗೆ, ನಾಲ್ಕು ಗಂಟೆನೇ ಆಯ್ತು ನಾವು ಜಾತ್ರೆಗೆಲ್ಲ ಓಡಾಡಿ ಹೋಗೋ ಅಷ್ಟರಲ್ಲಿ. ಆಗ್ಲೇ ಮಳೆನೂ ಬರೋ ಥರ ಆಗಿತ್ತು, ಒಂದ್ ಸ್ವಲ್ಪ ಸ್ವಲ್ಪ ಹನಿನೂ ಆಗ್ತಾ ಇತ್ತು ನಾವು ಬರೋವಾಗ. ಇನ್ ಮನೆ ಕಡೆ ಹೊರಟ್ವಿ ನಾವೂನು. ಇಲ್ಲೇ ಒಂದ್ ಸ್ವಲ್ಪ ದೂರದಲ್ಲೇನೆ ಬೈಕ್ ಪಾರ್ಕ್ ಮಾಡಿದ್ವಿ, ಅಲ್ಲಿಗೆ ಹೋಗ್ತಾ ಇದೀವಿ ನಾನು ನನ್ನ ಮಗಳು. ಅಲ್ಲಿಂದ ಬಂದಿತ್ತು ಇವಾಗ ನಮ್ಮ ಹಳ್ಳಿಗೆ. ರೇಷನ್ ತಂದಿದ್ರಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಟು ಬಂದಿದ್ರು ಅವಾಗ್ಲೇ. ಒಳಕ್ಕೆ ಎತ್ತಿಕ್ಬಿಟ್ಟು ಹೋಗೋಣ ಅಂತೇಳಿ ಇವಾಗ ರೇಷನ್ ಎಲ್ಲ ಒಳಕ್ಕೆ ಎತ್ತಿಕ್ತಾವ್ರ ನಮ್ಮ ಮನೆಯವರು. ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಇನ್ ದೊಡ್ಡಬಳ್ಳಾಪುರದ ಕಡೆಗೆ ಹೊರಟ್ವಿ. ಇವತ್ತು ಜಾತ್ರೆಗೆ ಮತ್ತೆ ನಮ್ಮ ಹಳ್ಳಿಗೆ ಎರಡ್ ಕಡೆನೂ ಬಂದಿತ್ತು, ಚೆನ್ನಾಗಿತ್ತು. ದೊಡ್ಡಬಳ್ಳಾಪುರಕ್ಕೆ ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಂದು ಒಳಗಿಂದ ಆಚೆವರೆಗೂ ಒಂದ್ಸರಿ ಕಸ ಗುಡಿಸ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಂದು ಇವಾಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹುಡುಗರು ಬಂದು ಒಂದ್ ಸ್ವಲ್ಪ ಹೋಮ್ವರ್ಕ್ ಪೆಂಡಿಂಗ್ ಐತೆ ಅಂತ ಹೇಳ್ಬಿಟ್ಟು ಅವರು ಬರ್ಕಂತ ಇದ್ರು. ಇವ್ರು ಹೋಮ್ವರ್ಕ್ ಬರೆಯೋ ಅಷ್ಟರಲ್ಲಿ ಸ್ವಲ್ಪ ಬಟ್ಟೆ ಇದ್ದ ಅವ್ನು ಒಗ್ದಾಕ್ಬಿಟ್ಟು ಹೋಗೋಣ ಅಂತೇಳಿ ಮೇಲಕ್ಕೆ ಬಂದೆ. ಬೆಳಗ್ಗೆ ಎಲ್ಲರೂ ಸ್ನಾನ ಮಾಡಿದ್ದವನ್ನ ಬೆಳಗ್ಗೆನೆ ಎಲ್ಲ ಒಗ್ದಾಕಿದ್ದೆ. ಎಲ್ಲ ಬೆಳಗ್ಗೆ ಎಲ್ಲ ಒಗ್ದು ಒಣಗಾಕಿ ಕ್ಲಿಪ್ ಹಾಕಿ ಹೋಗಿದ್ದೀನಿ. ಈ ನಡುವೆ ಗಾಳಿ ಜಾಸ್ತಿ ಅಲ್ವಾ ನೋಡ್ರಿ, ಒಣಗಾಕಿರೋವೆಲ್ಲ ಹೆಂಗಾಗವೆ, ಆದ್ರೂ ಎಲ್ಲ ಒಣಗಿದ್ದು ಗಾಳಿಗೆನೆ. ಇವು ಒಣಗಿರೋವೆಲ್ಲ ಎತ್ಕೊಂಡ್ಬಿಟ್ಟು ಇವಾಗ ಅವನ್ನೆಲ್ಲ ಒಗ್ದು ಒಣಗಾಕ್ಬೇಕು. ಇವತ್ತು ನೋಡ್ರಿ ನಮ್ ದೊಡ್ಡಬಳ್ಳಾಪುರದ ವೆದರ್ ಹೆಂಗೈತೆ ಅಂತ, ಫುಲ್ ಕೂಲಾಗಿ ಚೆನ್ನಾಗಿತ್ತು ವೆದರು. ಆಗ್ಲೇ ಟೈಮ್ ಸಂಜೆ ಒಂದು ಆರೂವರೆ ಆಗೈತೆ. ಇನ್ನು ಬೆಳಕೆಲ್ಲ ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.